ಸರ್ ಸರ್ ನಮಸ್ಕಾರ ಸರ್.
ಹಲೋ ಹಲೋ ಪ್ರೇಮ್.
ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ. ಯಾವಾಗ ಬಂದ್ರಿ, ಏನು ಸುದ್ದಿ ಪ್ರೇಮ್?
ಸರ್.
ದೊಡ್ಡ ದೊಡ್ಡ ಕಲಾವಿದರು ಕರ್ಕೊಂಡು ನೀವು ಫಿಲ್ಮ್ ತೆಗಿತಾ ಇದ್ದೀರಿ, ನನಗೂ ಒಂದು ಚಾನ್ಸ್ ಕೊಡಿ. ನಾನು ಒಂದು ಬಡವ ಕಲಾವಿದ. ನಾನು ಮಾಡಿದಾಗ ಸಿನಿಮಾಗಳೆಲ್ಲ 100ಕ್ಕೆ 100 ಜನ ಓಡ್ಯಾವ.
ಓಡ್ಯಾವಲ್ಲ ಸರ್.
ಹಾಂ, ಅದರಲ್ಲೇ ನಾನು ಒನ್ ಟೇಕ್ ಕಲಾವಿದ, ಒನ್ ಟೇಕ್ ಕಲಾವಿದ, ನಿಮ್ಗೆ ಗೊತ್ತಿದೆ.
ಸರ್ ಯಾರಿಗೆ ಗೊತ್ತಿಲ್ಲ ಸರ್, ನಿಮ್ಮನ್ನು ಹಾಕೊಂಡು ಮಾಡಿದ್ದು ಅಷ್ಟು 100 ಡೇಸ್ ಆಗ್ಯಾವ. ಅದ್ರಾಗ ಬೇರೆ ನೀವು ಒನ್ ಟೇಕ್ ಕಲಾವಿದರು, ನಿಮ್ಮನ್ನು ಮರಿದು ಉಂಟೆ ಸರ್ ನಾವು.
ಅಲ್ಲ, ಈ ಸಲ ಒಂದು ಚಾನ್ಸ್ ಕೊಡಿ. ಯಾವುದಾದ್ರೂ ಕತೆಗಳನ್ನು ಏನಾದರೂ ತಂದಿದ್ದೀರಾ?
ಅದಕ್ಕೋಸ್ಕರನ ಬಂದಿದ್ದೆ ಸರ್.
Thank you, thank
ಆ ಕತೆ ಸ್ವಲ್ಪ ಹೇಳಿ ಆ ಪಾತ್ರಕ್ಕೆ ನೀವೇ ಸೂಟ್ ಹಾಕಿರಿ ಸರ್.
ಹ್ಞೂ. ಹೌದಾ?
ಬೇರೆ ಯಾರ್ಯಾರು ಇಲ್ಲ, ನಿಮ್ಮನ್ನು ಬಿಟ್ಟರೆ ಸಾಧ್ಯನೇ ಇಲ್ಲ sir.
ಹೌದಾ? Thank you, thank you, thank you. ಹಾಗೆ ಮಾಡಿ, ಹಾಗೆ ಮಾಡಿ. ಹಾಂ ಹ್ಞೂ ಹ್ಞೂ.
ಹಾಂ ಸರ್.
ಅಲ್ಲ ಪ್ರೇಮ್ ಸರ್, ಸ್ವಲ್ಪ ಅದು ಏನು ಕತೆ ರೆಡಿ ಏನು ಮಾಡಿದೆ ಅದನ್ನು ಸ್ವಲ್ಪ ಹೇಳ್ತೀರಾ ನನಗೆ?
ಸರ್
ಹಾಂ, ಸ್ಟೋರಿ ಹೇಳಿ, ಸ್ಟೋರಿ ಹೇಳಿ.
ಸ್ಟೋರಿ ಹೇಳ್ಬೇಕು ಸರ್ ನಿಮಗೆ. ಏ ನೋಡಿರಿ ಸರ್, ಅದು ಸ್ಟಾರ್ಟಿಂಗ್ ಏನು ಬರ್ತೈತೆ ಅಂದ್ರೆ ನಿಮಗೆ ಈ ಟೈಪ್ ಇದೆ ಸರ್.
ಹಾಂ,
ಅದು
ಅದ್ಭುತವಾದಂಥ ಸ್ಟೋರಿ, ಅದ್ಭುತವಾದಂಥ ಸ್ಟೋರಿ ಸರ್. ಹಾಗಾದ್ರೆ ಈ ಕತೆ ಕೇಳಿ ಭಾಳ ಖುಷಿಯಾಗಿದೆ.
ಖುಷಿಯಾಗಿದೆ ಸರ್.
ನಾ ಅದಕ್ಕೆ ಪಾತ್ರ ಮಾಡ್ತೀನಿ.
ಹ್ಞೂ ಸರ್, ರೆಡಿಯಾಗಿ ಬನ್ನಿ ಸರ್.
ಹಾಗಾದ್ರೆ ನಾ ರೆಡಿ ಆಗಲಿ ಸರ್? ಆಯಿತು ಆಯಿತು, thank you, thank you, thank you.
ಇವತ್ತು ಶೂಟಿಂಗ್ ಇಟ್ಕೊಂಬಿಡೋಣ.
ನಾ ರೆಡಿಯಾಗಿ ಬರ್ತೀನಿ.
ಓಕೆ ಸರ್, ಹೋಗಿ ಬನ್ನಿ ಸರ್. ಸರ್ ಅಂತೂ ಸ್ಟೋರಿ ಕೇಳಿ ಒಪ್ಕೊಂಬಿಟ್ರು. ಹೋಗಿ ಇನ್ನೊಬ್ಬರಿಗೆ ರೆಡಿ ಮಾಡ್ತೇನೆ.
ಜಿಂಗ್ ಚಕ್ ಜಿಂಗ್ ಚಕ್ ಜಿಂಗ್ ಜಿಂಗ್ ಚಕ್ ಜಿಂಗ್ ಚಕ್ ಜಿಂಗ್ ಚಕ್ ಜಿಂಗ್ ಚಕ್ ಜಿಂಗ್ ಚಕ್.
ಸಾಹೇಬ್ರೆ, ನಿಮ್ಮನ್ನ ಎಲ್ಲೇ ನೋಡೇನಲ್ಲ.
ನನ್ನಂತ ಆರ್ಟಿಸ್ಟ್ ಎಲ್ಲಿಯೋ ಅನ್ನಕತ್ತೀರಿ ನೀನು. ಆ ಇದ್ರಾಗ
ಓ, ಇನ್ಸ್ಟಾಗ್ರಾಮ್ನ್ಯಾಗ.
ಹ್ಞೂ ಅಲ್ಲಿ ನೋಡಿ ನಂಗೆ.
ಅದಕ್ಕೆ ಅಂತೇನ್ರಿ ನಾನು ನಿಮ್ಮನ್ನೆಲ್ಲೇ ನೋಡೇನಿ ನೋಡೇನಿ.
ನೀನು ಒಬ್ಬನಲ್ಲ ನಾನು ನೋಡ್ದವ್ರು, ಬೇಕಾದಷ್ಟು ಮಂದಿ ಅದಾರ ನಾನು ನೋಡ್ದವ್ರು.
ಹಾಂ ಅಲ್ರಿ, ಎಲ್ಲಿಟ್ಟಿದ್ರಿ ಕಲೆನ, ಎಲ್ಲಿಟ್ಟಿದ್ರಿ?
ಏನು ಮಾಡ್ಬೇಕಪ್ಪ, ನನ್ನ ಕಲಿ ಆ ಪಿಕ್ಚರ್ನ ತೋರ್ಸ್ಬೇಕಂತ ಭಾಳ ಆಸೆ ಆಯ್ತು.
ಹಾಂ ರೀ, ಇನ್ನು ಬಿಟ್ಬಿಡ್ರಿ ಆಸೆ ನೀವು.
ಏನ್ ಮನುಷ್ಯ ಅದೀಯೋ, ನನ್ನ ಕಲೆ ಬಿಡು ಅಂತಿದಿ.
ಅಂದ್ರೆ ನಾನು ಹೇಳೋ ಉದ್ದೇಶ ಅದಲ್ರಿ, ನಾನೊಬ್ಬ ಸಿನಿಮಾ ಡೈರೆಕ್ಟರ್, ಹಾಗಾಗಿ ನಿಮ್ಗೊಂದು ಚಾನ್ಸ್ ಕೊಡಾಕತ್ತೇನ್ರಿ.
ಮತ್ತೇನು
ಚಾನ್ಸು
ಏನ್ರಿ
ಯಾಕೆ ಅಳ್ತೀರಿ, ಯಾಕೆ ಅಳಾಕತ್ತೀರಿ?
ಸಾಹೇಬ್ರೆ, ನಾನು ಪಿಕ್ಚರ್ನ ಕಾಣಿಸ್ಕೋಬೇಕು ಕಾಣಿಸ್ಕೋಬೇಕಂತೇಳಿ ಎಷ್ಟು ವರ್ಷದಿಂದ ಪ್ರಯತ್ನ ಪಡಾಕತ್ತೀನ್ರಿ.
ಹಾಂ ಹಾಂ ಹಾಂ.
ಅದು ಇವತ್ತು ಸಿಕ್ ನೋಡ್ರಿ ನನಗೆ.
ಏ ಬಿಡ್ರಿ, ನೀವು ಯಾಕೆ ಚಿಂತೆ ಮಾಡ್ತೀರಿ? ನಾ ಇಲ್ಲನ್ರಿ, ನಿಮ್ಮಂಥ ಕಲಾವಿದನ ಬೆಳೆಸ್ಬೇಕಂತ ಹೇಳಿ ನಾವಿರೋದು.
ಅದ್
ಹಾಂ ಹಾಂ.
ಹೌದ್ರಿ, ನನಗೆ ಪಿಕ್ಚರ್ನಾಗ ಆಕ್ಟಿಂಗ್ ಮಾಡಕ್ ಕೊಡ್ತೀರಿ ನೀವು?
ಏ 100ಕ್ಕೆ 100 ಕೊಡ್ತೇನೆ ರೀ.
ಚಿಂತೆ ಬಿಟ್ಟು ಬಿಡ್ರಿ ನೀವಿನ್ನ.
ಹಾ
ನೀವು ಹೀರೋನ ಇನ್ನು
ನಾನು
ಹೀರೋ. ಹಾಂ, ಈಗ ನಿಮ್ಮೂರಾಗ ಹಾನಗಲ್ದಾಗ ಶೂಟಿಂಗ್ ಮಾಡಾಕತ್ತೆ ನಾನು.
ಹ್ಞೂ ರೀ.
ನಿಮ್ಮ ಇವ್ರ ಅದಾರ ಪರಿಚಯ, ನಿಮ್ಮ ಒಬ್ರು ಆ್ಯಕ್ಟರ್ ಅದಾರ ಇಲ್ಲಿ ಊರಾಗ.
ಅವನೇನು ಹೇಳ್ತೀರಿ ಬಿಡ್ರಿ.
ಹಾಂ, ಇರಲಿ, ಅವರು ಕಲಾವಿದ್ರ, ನೀವು ಅವ್ರು ಕೂಡ ಆ್ಯಕ್ಟ್ ಮಾಡ್ತೀರಿ ಈಗ. ಹಾಂ,
ಏನ್ರಿ ಈ ಖುಷಿ ಕೇಳಿ ನಂಗೆ ಅಳ್ಬೇಕು ನಗ್ಬೇಕು ಗೊತ್ತಾಗಲ್ರಿ.
ಏ ಸಂತೋಷ ಪಡ್ರಿ, ಸಂತೋಷ ಪಡ್ರಿ,
ಏನ್ರಿ ಇಂಥ ವಿಷಯ ಸಂತೋಷ ಪಡದ ಅಳ್ತಾರೇನ್ರಿ ಯಾರ್ರೇ?
ಹಾಳಾಕ್ ಹೋಗ್ಬಾರ್ದು, ಸಂತೋಷ ಪಡ್ರಿ.
ಇಲ್ರಿಪ್ಪ, ಇಲ್ಲ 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 ಇಲ್ಲ
ಈಗ ನಿಮ್ಮ ಕಲೆಯನ್ನು ನಾನು ಹೊರಗೆ ಹಾಕ್ತೇನೆ. ಎಲ್ಲೆಲ್ಲಿ ಏನೇನು ಇಟ್ಟಿರ್ತೀರಿ ನೋಡ್ರಿ, ಅವ್ನು ಹೊರಗೆ ಹಾಕ್ರಿ ಅವನು ಅಷ್ಟು.
ಸಾಹೇಬ್ರ, ನನ್ನ ಕಲೆ ನಂದ್ರದೊಳಗೆ ಇಷ್ಟು ಹತ್ತಿಕೊಂಡು ಇಟ್ಕೊಂಡೇನ್ರಿ.
ಹಾಂ, ಹ್ಞೂ,
ಯಾವಾಗ ಈ ಕಲೆ ಮಂದಿ ಬಿಡ್ತೇನೆ ಬಿಡ್ತೇನೆ ಒಳಗೆ ಸ್ಟಾಕ್ ಆಗ್ಬಿಟ್ಟಾವ್ರಿ, ಸ್ಟಾಕ್ ಆಗ್ಬಿಟ್ಟಾವು.
ಏ ನಾನು ಬಂದನಲ್ರಿ ಡೈರೆಕ್ಟರ್, ಈಗ ಅಷ್ಟು ನಿಮ್ಮನ್ನು ಹೊರಗೆ ತೆಗಿತೀನಿ.
ಹಾ, ಏ ತೆಗಿಬೇಕ್ರಿ ನಾನು. ಇಲ್ಲಿ ನೋಡ್ರಿ ಸಾಹೇಬ್ರ, ಒಳಗೆ ಭಾಳ ಇಟ್ಕೊಂಡೇನ್ರಿ ನಾನು.
ಹ್ಞೂ, ಇಟ್ಕೊಂಡಿರಲ್ಲ, ತೆಗಿತೇನೆ ನೋಡ್ರಿ.
ಹ್ಞೂ, ತೆಗಿತೀರಲ್ಲ ಅಷ್ಟು ಅವು ಸಾಹೇಬ್ರೆ.
ಹಾಂ, ಹೇಳ್ರಿ.
ಶೂಟಿಂಗು ಅಮೇರಿಕದಾಗ ಇಟ್ಕೊಂಡಿರೋ, ಹಾಂಗ್ಕಾಂಗ್ದಾಗ ಇಟ್ಕೊಂಡಿರೋ, ದುಬೈದಾಗ ಇಟ್ಕೊಂಡಿರೋ, ಲಂಡನ್ದಾಗ ಇಟ್ಕೊಂಡಿರೋ.
ಏಯಪ್ಪ, ಸದ್ಯ ಹಾನಗಲ್ದಾಗ ಇಟ್ಕೊಂಡೇವಿ, ದುಬೈ ಅಮೇರಿಕಾ ಅವೆಲ್ಲ ನೆಕ್ಸ್ಟ್ ಹೋಗೋಣಂತೆ.
ಈಗ ಸದ್ಯ ಹಾನಗಲ್ದಾಗ ಏನ್ರಿ ಶೂಟಿಂಗ್?
ಸದ್ಯ ಹಾನಗಲ್ದಾಗ ನಿಮ್ಮವ್ರ ಮನ್ಯಾಗ, ನಿಮ್ಮೂರು ಕಲಾವಿದ್ರು ಅದಾರಲ್ಲ ಅವ್ರ ಮನ್ಯಾಗನ.
ಹಾಂ ಹಾಂ, ಓ ಅವ್ರ ಮನ್ಯಾಗ ರೀ.
ಯಾಕ?
ಆತು ಬಿಡ್ರಿ, ಎಲ್ಲಿ ಆದ್ರೂ ಏನು ನಾವು ಕಲಾವಿದರ್ರಪ್ಪ.
ಹಾಂ ಹಾಂ ಹಾಂ,
ಹಾನಗಲ್ ಆದ್ರೇನು ಆದ್ರೇನು, ನಾವು ಒಟ್ಟು ಪಿಕ್ಚರ್ನ ಕಂಡ್ರು ಸಾಕ್ರಿ ಬಾ.
ಡೆಲ್ಲಿ ಆದ್ರೇನು ಅಷ್ಟು ಮಾಡ್ರಿ.
ಹಾಂ, ಆಯ್ತು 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 ಆಯ್ತು.
ಏನ್ರಿ
ಈಗ ನಾವು ಎಲ್ಲಿ ಬರೋಣಂದ್ರಿ?
ಈಗ ಏನು ಮಾಡ್ಬೇಡ್ರಿ, ನೀವು ಚಲೋ ಟಿಪ್ ಟಾಪ್ ಹಾಕೊಂಬರ್ರಿ.
ಹಾಂ
ಹೀರೋ ಅಲ್ಲ ಹೀರೋ, ಹಾಗಾಗಿ ರೆಡಿಯಾಗಿ ಸೀದಾ ನಿಮ್ಮ ಊರು ಹೀರೋ ಅದಾರಲ್ಲ ಅವ್ರ ಮನೆಗೆ ಬಂದುಬಿಡ್ರಿ.
ಹಾಂ ಹ್ಞೂ ಹಾಂ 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 ಹ್ಞೂ
ನಿಮ್ದು ಅಲ್ಲೇ ಸ್ಟಾರ್ಟಿಂಗ್ ಸೀನ್ ಐತಿ, ನಾನು ತೊಗೊಂತಾನೆ.
ಹ್ಞೂ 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 ನಾ ರೆಡಿಯಾಗಿ ಬರ್ರಿ ಹೆಂಗಾರೆ.
ಏ ಬಾ ಹೋಗ್ರಿ, ನಾನು ಬರಲೇ, ಇನ್ನೂ ಸ್ವಲ್ಪ ರೆಡಿ ಮಾಡಿ ಆಡೋ ಹೋದವು.
ಬರ್ರಿಪ್ಪ ಬರ್ರಿ ಸಾಹೇಬ್ರೆ.
ಓಕೆ ಓಕೆ ಬಾಯ್. ಹಾಂ
ನಂಗೆ ಪಿಕ್ಚರ್ನಾಗ ಏನಿರೋದು ಹೀರೋ
ಹಾಂ, ಹೀರೋನ ಮತ್ತೇನು ಬಾಯ್ ಬಿಟ್ಟು ಹೇಳ್ಬೇಕನ್ನ, ದೊಡ್ಡದೊಂದು ಪೋಸ್ಟರ್ ಕುಂದಿರ್ತಾನೆ ಹೋಗತ್ತ. ಆಯ್ತು ಹೋಗು, ಬೆಂಗಳೂರಿನಾಗ ನೀನು ದೊಡ್ಡ ಕಟೌಟ್ ಹಾಕಿಸ್ತಾನೆ.
ಕುಂದಿರ್ತೀರಿ, ವಿಧಾನಸೌಧದ ಮುಂದೆ
ಆಮೇಲೆ ಇಲ್ಲೇ ಗಾಂಧಿ ವೃತ್ತದಾಗ ಒಂದು ಕಟೌಟ್ ಕುಂದಿರ್ತಾ ಹೋಗ್ರಿ.
ಕುಂದಿರ್ತೀರಿ, ದೊಡ್ಡದು ಕುಂದಿರ್ತೀರಿ.
ಏ ದೊಡ್ಡದ ಹೋಗಪ್ಪ, ನಮ್ದು ಇಟ್ಟು ಹಾಕೊಂಡು ನಿಮ್ದು ಅದು.
ಹಾಂ ಹಾಂ ಹಾಂ, ಕ್ಲೋಸಪ್ ಇರ್ಬೇಕು ನೋಡಿ, ಕ್ಲೋಸಪ್.
ಹ್ಞೂ ಆಯ್ತು ಹೋಗು, ಕ್ಲೋಸಪ್ ಹಾಕ್ತ.
ಬಲ್ರಿ ಹೆಂಗದ ಅಲ್ಲಿ ಬರ್ತಾರೆ ನೋಡ್ರಿ ಹೆಂಗಂದ್ರೆ.
ಆಯ್ತು ಆಯ್ತು ಆಯ್ತು, ಹ್ಞೂ ಹೋಗಪ್ಪ, ಏನು ಹೊಳ್ಳ ಮಳ್ಳ ಕೇಳ್ತಿದ್ದಿ. ಛೇ, ಕರ್ಕೊಂಡು ಏನು ಮಾಡೋದು ನಾವು.
Sir sir.
Hello Prem.
ನಮಸ್ಕಾರ ಸರ್.
Come come come. ಹಾಂ, ನಾನಂತೂ ರೆಡಿ.
ಸರ್ ರೆಡಿ ಆಗಿಬಿಟ್ರಲ್ರಿ ಸರ್?
ಹಾಂ, ನಾನಂತೂ ರೆಡಿ.
ಏನು ಸರ್, ಒಳ್ಳೆ ಒಳ್ಳೆ ಫೈನ್ ಆಗಿದ್ರಿ ಸರ್.
ಹಾಂ, ಎಲ್ಲೇ ಎಲ್ಲೇ ಶೂಟಿಂಗ್ ಎಲ್ಲಿ ಇಟ್ಕೋತೀರಾ ಈಗ?
ಸರ್ ಶೂಟಿಂಗಿಗೆ ಸೆಟ್ ಹಾಕಕ್ಕೆ ಅಲ್ಲಿ ಹೇಳಿದ್ನಿ ಸರ್.
ಹಾಂ,
ಅದು ಏನಾಗ್ಬಿಟ್ಟೈತೆ ಅಂದ್ರೆ ಮಳೆ ಬಂದು ಸ್ವಲ್ಪ ಎಲ್ಲ ಬಿದ್ದು ಬಿಟ್ಟೈತೆ ಸರ್.
ಹೌದಾ?
ಹ್ಞೂ ಸರ್.
ಹಾಂ, ಮತ್ತೆ ಮುಂದೆ ಹೇಗಪ್ಪ ಈಗ ಮುಂದೆ ಹೇಗೆ?
ಅದಕ್ಕೆ ಸರ್ ನಿಮ್ಮ ಏನು ಅಭ್ಯಂತರ ಇಲ್ಲ ಅಂದ್ರೆ ಇಲ್ಲೇ ನಿಮ್ಮ ಮನೆಯಲ್ಲೇ ಶೂಟಿಂಗ್ ಮಾಡ್ಕೊಂಬಿಡೋಣ ಸರ್.
ಹಾಂ,
ಹ್ಞೂ ಸರ್.
ಶೂಟಿಂಗು ನಮ್ಮಲ್ಲೇ ಮಾಡ್ಕೊಳ್ಳೋಣ. ಆಯ್ತು, ಆಗ್ಬೋದು. ಅಲ್ಲ ಪ್ರೇಮ್, ಈಗ ನೀವು ಎಲ್ಲಿ ಅಲ್ಲಿ ಹೊರಗಡೆ ಆದರೂ ಶೂಟಿಂಗಿಗೆಲ್ಲ ಪೆಂಡಲ್ ಗಿಂಡಲ್ ಎಲ್ಲ ರೆಡಿ ಮಾಡ್ಬೇಕಲ್ಲ.
ಹೇಳಿ ಸರ್. ಸೆಟ್ ಹಾಕಾಕತ್ತೀವಿ ಸರ್.
ಈಗ ನನ್ನೆಲ್ಲಂತೂ ರೆಡಿ ಇದೆ, ಗೊತ್ತಿದೆಯಲ್ಲ ನಿಮಗೆ.
ಏ ರೆಡಿ ಸರ್, ಅದಕ್ಕಾಗಿ ನಿಮ್ಗೆ ಕೇಳೋಣ ಅಂತ ಹೇಳಿ ಬಂದೆ.
ಆದರೆ ಸ್ವಲ್ಪ ಪೇಮೆಂಟು ಜಾಸ್ತಿ ಮಾಡಿ ಸ್ವಾಮಿ.
ಕೊಡೋಣ ಬಿಡಿ ಸರ್.
ನಂದು ಬೇರೆನೇ, ಮತ್ತು ಈ ಮನಿದೆಲ್ಲ ಡೆಕೋರೇಷನ್ ಮಾಡಿದ್ದು ಈ ಮನಿದೆಲ್ಲನೇ ಸ್ವಲ್ಪ ಪೇಮೆಂಟ್ ಅಲ್ಲ ನೀವು ಕೊಡ್ತೀರಿ ಗೊತ್ತು, ಎಂತೆಂಥ ಕಲಾವಿದ್ರಿಗೆ ಎಷ್ಟೆಷ್ಟೋ ಕೊಟ್ಟಿರಿ, ಖುಷಿಯಾಗಿದೆ ನನಗೆ.
ಹಾಂ ಹಾಂ ಹ್ಞೂ ಸರ್. ಹಾಂ ಹ್ಞೂ ಸರ್.
ಸ್ವಲ್ಪ ಪೇಮೆಂಟು ಇಲ್ಲಿ ಶೂಟಿಂಗಿಂದು ಮತ್ತು ನಂದು ಸ್ವಲ್ಪ ಸಂಭಾವನೆ ಜಾಸ್ತಿ ಮಾಡಿ ಪ್ರೇಮ್.
ಆಯ್ತು ಸರ್. ಎಷ್ಟು ಹಾಕಲಿ ಸರ್?
ನೋಡಿ, ಒಂದು 25-30 ಹಾಕಿ ಸ್ವಾಮಿ.
25-30 ಕೋಟಿ. ಆಯ್ತು ಸರ್, ಪ್ರೊಡ್ಯೂಸರ್ಗೆ ಹೇಳ್ತೇನೆ, ಹೇಳಿ ಏನಾದ್ರು ವ್ಯವಸ್ಥೆ ಮಾಡಿಸ್ತೀನಿ.
ಹಾಂ,
ಸ್ವಲ್ಪ ಹೆಚ್ಚು ಕಮ್ಮಿ ಇದು ಮಾಡ್ಕೊಳ್ಳಿ ಸರ್.
ಮಾಡಿ ಮಾಡಿ ಮಾಡಿ. ಓಕೆ ಓಕೆ ಓಕೆ.
ಹಾಂ ಆಯ್ತು ಸರ್. ಸರ್ ಇನ್ನೊಂದು ಪ್ರಾಬ್ಲಮ್ ಆಗ್ಬಿಟ್ಟಿದೆ ಸರ್ ಈಗ.
ಏನು?
ಏನಿಲ್ಲ ಸರ್, ಇನ್ನೊಬ್ಬ ಕಲಾವಿದರು ಬರಬೇಕಾಗಿದ್ದು, ಅವರು ಕಾರಣಾಂತರ ಬರೋಕ್ಕಾಗ್ತಾ ಇಲ್ಲ. ಈಗ ನಿಮ್ಮೂರಲ್ಲೇ ಒಬ್ಬ ಹೊಂಟಿದ್ರು ಅವರು.
ಯಾರು ಯಾರು ಯಾವುದು ನಮ್ಮೂರಲ್ಲಿ?
ಅವನ ಹೆಸರು ಗೊತ್ತಾಗಲಿಲ್ಲ, ಜಿಂಗ್ ಚಾಕ್ ಜಿಂಗ್ ಚಾಕ್ ಅಂತೇಳಿ ಅವ ನೋಡಿ ಸರ್.
ಓ ಹೋ ಹೋ ಹೋ, ಇನ್ಸ್ಟಾಗ್ರಾಮ್ನಲ್ಲಿ ಆವ ಆವ
ಹಾಂ ಸರ್, ಹಾಂ ಹಾಂ ಸರ್. ಹಾಂ, ಅವ್ರನ್ನೂ ಸ್ವಲ್ಪ ಹಾಕೊಂಡು ಮಾಡ್ತೀವಿ ಸರ್, ನಿಮ್ದೇನು ಅಭ್ಯಂತರ ಇಲ್ಲಲ್ಲ ಸರ್?
ಆವ ನಂದೇನು ಅಭ್ಯಂತರ ಇಲ್ಲ.
ಹಾಂ ಸರ್.
ಹಾಂ, ಆಯ್ತು, ಮಾಡಿ ಮಾಡಿ.
ಹಾಂ ಆಯ್ತು ಸರ್. ಈಗ ಎಲ್ಲ ರೆಡಿ ಮಾಡ್ಕೊಂಡು ನಿಮ್ಮಲ್ಲೇ ಇಟ್ಕೊಂಡ್ಬಿಡ್ತೇನೆ ಸರ್.
ಹ್ಞೂ ಹ್ಞೂ,
ಸ್ವಲ್ಪ ಎಲ್ಲ ರೆಡಿ, ಕ್ಯಾಮ್ರಾ ಗಿಮ್ರಾ ಎಲ್ಲ ತೊಗೊಂಬರ್ತೇನೆ ಸರ್.
ಮಾಡಿ ಮಾಡಿ ಮಾಡಿ.
Okay sir.
ಹಾಂ, ಹೋಗಿ ಬನ್ನಿ, ಮಾಡಿ.
ಆಯ್ತು ಸರ್, ಆಯ್ತು ಸರ್.
ಸರ
ಓ ಬನ್ನಿರಿ.
ರೆಡಿಯಾಗಿ ಬಂದಿರಪ್ಪ ನಾನು.
ಓ ಭಾರಿ ಟಿಪ್ ಟಾಪ್ ಆಗಿರಲ್ರಿ.
ಆಗ್ಬೇಕಲ್ರಿ ಸರ.
ಹಾಂ, ಇವರೇ ನಿಮ್ಮ ಹೆಸರು ಏನು ಅನ್ನೋದು ನಾ ಕೇಳಲಿಲ್ಲ.
ನನ್ನ ಹೆಸರು ಮೈಲಾರಿ.
ಹೌದ್ರಿ. ಆ ಬಾ ಬಾ ಬಾ, ಏನು ಹೆಸರು, ಏನು ಹೆಸರು? ಏ ಎಲ್ಲೇ ಹೋಗ್ತೀರಿ ನೀವು? ಎಲ್ಲೇ ಹೋಗ್ತೀರಿ ಹೋಗ್ರಿ.
ಏನ್ ಸಾಹೇಬ್ರ ಎಲ್ಲಿ ಹೋಗ್ತೀನಿ ಅಂತೀರಲ್ರಿ, ಏನ್ರಿ ಇದು ಅರ್ಥ ನಿಮ್ದು?
ಏ ಹಾಗಲ್ರಿ, ಸಿನಿಮಾದಲ್ಲಿ ಎತ್ತರಕ್ಕೆ ಎತ್ತರಕ್ಕೆ ಬೆಳಿತೀರಿ ಅಂತೇಳಿ ನಿಮ್ಗೆ ಹೇಳತ್ತಿದ್ದು ನಾನು.
ಸಿನಿಮಾದಲ್ಲಿ ಎತ್ತರಕ್ಕೆ ಎತ್ತರಕ್ಕೆ ಆಗ್ಬೇಕ್ರಿ ಸರ್ ನಾನು.
ಹಾಂ, ಇನ್ನೊಂದು ವಿಷಯ, ಈಗೇನು ನಿಮ್ಮ ಊರಿನ ಆ್ಯಕ್ಟರ್ ಅದಾರಲ್ಲ, ಅವ್ರ ಮನ್ಯಾಗ ಹೇಳೀನಿ, ಅವ್ರ ಮನ್ಯಾಗ ಶೂಟಿಂಗ್ ಇರ್ತೈತಿ, ನೀವು ರೆಡಿಯಾಗಿ ಬಂದುಬಿಟ್ರಿ.
ಹಾ ಹೇಳ್ರಿ. ಹಾ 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 ಹ್ಞೂ ರೀ ಹ್ಞೂ ರೀ ಹ್ಞೂ ರೀ.
ಈಗ ಅವರು ಸಾಹೇಬರು ರೆಡಿ ಆಗ್ಯಾರ, ಈಗ ಅವ್ರಿಗೂ ಹೇಳಿ ನಿಮ್ಗೆ ಸೀನ್ ಚಾಲು ಮಾಡಿಬಿಡ್ತೀನಿ.
ಹ್ಞೂ ಆತು ರೀ ಆತು ರೀ.
ಹಾಂ, ನೀವು ಈಗ ಬಂದುಬಿಡ್ರಿ ಆ ಕಡೆ ಹಿಂದ್ಗಡೆ.
ಹ್ಞೂ ರೀ ಹ್ಞೂ ರೀ. ಆಯ್ತು ರೀ ಆಯ್ತು ರೀ ಆಯ್ತು ರೀ.
ಬರಲಿ, ನಾನು ಅವ್ರು ಸರ್ ಹೇಳ್ತೀನಿ.
ಹಾಂ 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 ಹೋಗಿ ಬರ್ರಿ.
ಹಾಂ ಓಕೆ.
ಈ ಡೈರೆಕ್ಟರ್ ನೋಡಿದ್ರ ಅವನ ಮನ್ಯಾಗ ಇಟ್ಕೊಂಡಾರ, ನನ್ನ ಹೀರೋ ಮಾಡಾಕತ್ತಾವ ಈ ಡೈರೆಕ್ಟರ್ ನನಗೆ. ಯಾಕಂದ್ರೆ ಅವ ನನ್ನ ದಾರಿನ ನೋಡಾಕತ್ತಾನವ. ಈಗ ನನ್ನ ನೋಡಿದ್ರೆ ಬಿಡ್ತಾನ ಅವ. ಈ ಡೈರೆಕ್ಟರ್ ನೋಡಿ ನಂಗೆ ಹೀರೋ ಮಾಡಾಕತ್ತಾರ. ಜೇರು ಕರ್ತಿ ಈ ಚಾನ್ಸ್ ಏನ್ರ ಬಿಟ್ರೆ ನಾ ಮತ್ತು ಐದಾಗ ಡ್ಯಾನ್ಸ್ ಮಾಡ್ಕೊಂತ ಹೋಗ್ಬೇಕು ಹಿಂಗೆ ತಕದಿಮ್ ತಕದಿಮ್ ತಕದಿಮ್. ಲಕ್ಷ ಜನ ನೋಡೋರ್ನ ನೋಡ್ಬೇಕು ನಾನು, ಇವ ಬೈಯೋದು ನೋಡಬಾರ್ದು ನಾನು. ಬೈದ್ರೆ ಬೈಕೊಳ್ ಬಿಡ.
ಸರ್, ಈಗ ರೆಡಿ ಇದ್ದೀರಿ sir?
Okay, ready, I am okay, ready.
ಇನ್ನೊಬ್ಬರು ಆರ್ಟಿಸ್ಟ್ ರೆಡಿ ಅದಾರೆ.
ಹಾಂ.
ಈಗ ಸೀನ್ ಏನಪ್ಪ ಅಂದ್ರೆ,
ಹಾಂ, ಹೇಳಿ.
ಹಾಂ ಸರ್, ಗೊತ್ತಾಯ್ತಲ್ಲ ಸರ್?
ಆಯಿತು.
ಕರೀಲ್ಲ ಸರ್?
ಮಾಡ್ತೀನಿ ಮಾಡ್ತೀನಿ.
ಓಕೆ ಸರ್, ರೆಡಿ ಸರ್.
ಮಾಡ್ತೀನಿ. ಆಯ್ತು.
ಇಷ್ಟೇ ರೀ ಸರ್, ಕರಿತೀನಿ ಅವ್ರನ್ನ.
ಹಾಂ. ಕರೀರಿ ಕರೀರಿ.
Okay sir. Action.
ಹಾಂ, ನೀನು ನೀನು ಹಾಂ, ಕೊಡು ನನ್ನ ರೊಕ್ಕ ಕೊಡು, ನನ್ನ ರೊಕ್ಕ ಕೊಡು. ಏ, ನನ್ನ ರೊಕ್ಕ ಕೊಡು. ಏನು ಕಣೋ, ದುಡ್ಡು ಇಸ್ಕೊಂಡು ಎಷ್ಟು ವರ್ಷ ಆಯ್ತು, ಇವತ್ತು ಕಂಡಿದೀಯಾ? ನನ್ನ ದುಡ್ಡು ಕೊಡು.
ಸಾಹೇಬ್ರ ಸ್ವಲ್ಪ ತಡ್ರಿ. ಡೈರೆಕ್ಟರ್ ಸಾಹೇಬ್ರು ಈ ಪಿಕ್ಚರ್ ನನಗೆ ಹೀರೋ ಹೀರೋ ಮಾಡಾಕತ್ತಾರ್ರಿ.
ಏ, ಹೀರೋ ಹೀರೋ ಆಗ್ಲಿ, ಫಸ್ಟ್ ನನ್ನ ರೊಕ್ಕ ಕೊಡು. ಇಸ್ಕೊಂಡೋಗಿ ಎಷ್ಟು ದಿವಸ ಆಯ್ತು?
ಬಂದ್ಬಿಟ್ಟೆ.
ದುಡ್ಡು ಕೊಟ್ಟು, ದುಡ್ಡು ಕೊಟ್ಟು, ದುಡ್ಡು ಕೊಟ್ಟು ಹೀರೋ.
ಏ ಕೊಡ್ತೀನಿ ಈ ಪಿಕ್ಚರ್ ಹೀರೋ.
ಏ, ದುಡ್ಡು ಕೊಟ್ಟು.
ಸರ್ ಸರ್, ನಿಮ್ಮ ಸೀನ್ ಇದಲ್ಲ ಸರ್, ಹೀಗೆ ಮಾತಾಡ್ಬೇಡಿ ಸರ್.
ಏ, ಸುಮ್ಮನೆ ಡೈರೆಕ್ಟ್ರೇ, ನನಗೆ ಅವ್ರು ದುಡ್ಡು ಇಸ್ಕೊಂಡು ಎಷ್ಟು ದಿವಸ ಅಮೌಂಟನ್ನೇ ಇವತ್ತು ಕಂಡಿದ್ದಾರೆ. ಏ, ನನ್ನ ದುಡ್ಡು ಕೊಡು, ನನ್ನ ದುಡ್ಡು ಕೊಡು.
ಸರ್, ಇದನ್ನ ಆಮೇಲೆ ಇಟ್ಕೊಂಡು ಸರ್.
ಆಮೇಲೆ ಬೇಡ ಡೈರೆಕ್ಟ್ರೆ, ಇವತ್ತು ಸಿಕ್ಕಾರವು. ಎಷ್ಟು ದಿವಸ ಆಯ್ತಪ್ಪ ನೀ ದುಡ್ಡು ಇಸ್ಕೊಂಡೋಗಿ? ಬೆಂಗಳೂರು ಕಡೆ ಹೋಗ್ತೀಯ, ಹೀರೋ ಆಗ್ತೀಯಾ? ಹೀರೋ ಆಗು, ನನ್ನ ದುಡ್ಡು ಕೊಡು, ನನ್ನ ದುಡ್ಡು ಕೊಡು.
ಪಿಕ್ಚರ್ ಶೂಟಿಂಗ್ ಮುಗಿಲ್ರಿ, ನಿಮ್ಮ ರೊಕ್ಕ ಜನ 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 ಎಣಿಸ್ಬಿಡ್ತೀನಿ. ಈ ಪಿಕ್ಚರ್ಗೆ ಹೀರೋ ನಾನೇ.
ಇವತ್ತು ಸಿಕ್ಕಾರ ಅವರು. ಎಷ್ಟು ವರ್ಷ ನಾನು?
ತಮ್ಮ, ಕ್ಯಾಮ್ರಾ ಕಟ್ ಮಾಡು, ಕಟ್ ಮಾಡು.
ಏ, ದುಡ್ಡು ಕೊಡು, ನನ್ನ ದುಡ್ಡು ಕೊಡು, ನನ್ನ ದುಡ್ಡು ಕೊಡು.
ಸರ, ದುಡ್ಡು ಕೊಡ್ತಾನೆ ಬಿಡಿ ಸರ್, ಯಾಕೆ ಇದು ಮಾಡ್ತೀರಿ?
ಹಾ.
ನಿಮ್ಮ ಊರವ್ ನಾವು ಚೆಕ್ ಬರೀಬೇಕಾದ್ರೆ ನಿಮ್ಗೆ ಹೆಚ್ಚಿಗೆ ಬರ್ಬಿಡ್ತೀವಿ.
ನೋಡಿ, ಅವನ ಮಕ್ಕ ನೋಡಿದ್ರೆ ಆಗೋದಿಲ್ಲ ನನಗೆ. ಅವ್ನು ನೋಡಿದ ತಕ್ಷಣ ದುಡ್ಡು ಕೇಳಬೇಕು ಅನ್ಸುತ್ತೆ. ಅದಕ್ಕೆ ಏನು ಮಾಡಬೇಕು?
ಹೌದ್ರಾ?
ಹಾಂ.
ಒಂದು ಕೆಲಸ ಮಾಡಿ ಸರ್.
ಮಾಡಿ, ಏನು ಮಾಡ್ಬೇಕು ಹೇಳು.
ನೀವು ಹಿಂಗೆ ಹೊಳ್ಳಿ ನಿಂದ್ರಿ ಸರ್. ಓಕೆ Okay sir.
ಹಾಂ, ಹೊಳೆದೆ.
ಅವ್ರ ಮಕಾನ ನೋಡ್ಬೇಡಿ ಸರ್.
ಹಾಂ, ಓಕೆ. ಆಯಿತು ಆಯಿತು.
ಮಲೆಯಾರವ್ರೆ, ನೀವು ಹಿಂಗೆ ಹೊಳ್ಳಿ ನಿಲ್ರಿ, ಹೇಳ್ತೀನಿ.
ಹಾಂ, ಹೇಳಿ ಸರ್. ಆಯ್ತು ಸರ್, ಆಯ್ತು.
ಹಾಂ, ಈಗ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೆ ಸರ್.
ಹಾಂ.
ಆ ಡೈಲಾಗ್ ಹೇಳಿ ಸರ್.
ಹೇಳ್ತೀನಿ.
Okay sir. ಹಾಂ, ಸರಿ ಸರ್, ಕ್ಯಾಮ್ರಾ ಎಲ್ಲ ಆನ್ ಮಾಡಿಬಿಡ್ತೇನೆ.
Okay okay.
Camera rolling, action.
ಆಯ್ತು ರೀ, ಕೊಡ್ತೀನಿ ತಗೋರಿ.
ಏ ಏ, ನನ್ನ ದುಡ್ಡು ಯಾಕೆ ಕೊಡ್ತಿ? ನನ್ನ ದುಡ್ಡು ಯಾಕೆ?
ಪಿಕ್ಚರ್ ಪಿಕ್ಚರ್ ಈ ಪಿಕ್ಚರ್
ಪಿಕ್ಚರ್ ಮುಗಿದ್ರೆ ಕೊಡ್ತೀನಿ, ಗ್ಯಾರಂಟಿ ಏನು? ನೀ ನನ್ನ ದುಡ್ಡು ಕೊಡು, ದುಡ್ಡು ಕೊಡು.
ಪಿಕ್ಚರ್ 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 ಪಿಕ್ಚರ್
ದುಡ್ಡು ಕೊಟ್ಟು ಶೂಟಿಂಗ್ ಮಾಡು.
ಸರ್ ಆಗಲೇ ಮಗ ಅಂದ್ರಲ್ಲ ಸರ್, ಮತ್ತೆ ಕೊಡ್ತೇವೆ, ಯಾಕೆ ಇದು ಮಾಡತ್ತೀರಿ ಸರ್?
ಅಲ್ಲ ಪ್ರೇಮ್, ಅವನ ಮಕ ನೋಡಿದ್ರೆ ನನಗೆ ಆಗೋದಿಲ್ಲ, ಅವನ ಧ್ವನಿ ಕೇಳಿದ್ರೆ ನನಗೆ ಆಗೋದಿಲ್ಲ.
ಹೇಳಿ ಸರ್. ಅಯ್ಯೋ ಸರ್, ಮಕ ನೋಡಿದ್ರೆ ಆಗಲ್ಲ ಅಂತೇಳಿ ಹೊಳ್ಳಿಸಿ ನಿಲ್ಲಿಸಿದೆ. ನಿಮಗೆ ಧ್ವನಿ ಕೇಳಿದ್ರು ಆಗಲ್ಲ ಅಂದ್ರೆ ನಾನು ಏನು ಮಾಡಲಿ ಸರ್? ಈಗ ಹೆಂಗೆ ಮಾಡಲಿ ಹೇಳಿ ಸರ್? ಪಿಕ್ಚರು ಭಾರಿ ಒಳ್ಳೆ ಪಿಕ್ಚರ್ ಇದೆ ಸರ್.
ಅವ್ನು ದುಡ್ಡು ಕೊಡೋರಿಗೆ ನಾನು ಆ್ಯಕ್ಟ್ ಮಾಡಿದಿಲ್ಲ, ಅವ್ನು ದುಡ್ಡು ಕೊಡೋದವ್ರಿಗೆ ನಾನು ಆ್ಯಕ್ಟ್ ಮಾಡಿದಿಲ್ಲ, ದುಡ್ಡು ಕೊಡೋದವ್ರಿಗೆ ಆ್ಯಕ್ಟ್ ಮಾಡಿದಿಲ್ಲ.
ಏನು ರೀ ಮೈಲಾರಿ ಅದು? ಛೇ ರೇ ಮೈಲಾರಿ ಅವರೇ, ಏ ಮಕ ತೆಗಿರಿ, ಹೋದ್ರವರು.
ಹೋದ್ರಿ ಅವ್ರು.
ನೀವು ಹೋಗಿ ಹೋಗಿ ಒಳ್ಳೆ ಅವ್ರ ಕಡೆ ದುಡ್ಡು ಇಸ್ಕೊಂಡ್ರಿ ನೀವು.
ಈಗ ನಂದು ಶೂಟಿಂಗ್ ಮುಗಿದ್ಬಿಟ್ಟು ಒಂದು 20 ಲಕ್ಷ ರೂಪಾಯಿ ಕೊಡ್ತೀರಾ ನನಗೆ? ಹಾಂ ಹಾಂ
ಯಪ್ಪ, ಫಸ್ಟ್ ಪಿಕ್ಚರ್ ಮಾಡಾಕತ್ತಿದ್ದಿ 20 ಲಕ್ಷಕ್ಕೆ ಹೊಂಟೆ, 2000 ರೂಪಾಯಿ ಕೊಡ್ತೇವೆ ಆಟ ನಾವು ಫಸ್ಟ್ಗೆ.
ಹಾಂ, ಬರೀ 2000 ರೀ?
ಹಾಂ ಹಾಂ,
ಏನ್ರಿ ನೀವೇನೋ ಒಂದು 20 ಲಕ್ಷ ಕೊಡ್ತೀರ ಅಂದ್ಬಿಟ್ಟು ಇವ್ರದೊಂದಿಷ್ಟು ಅಲ್ಲೊಂದಿಷ್ಟು ಇತ್ತು ಕೊಡೋದು, ಕೊಟ್ಟು ಉಳ್ಕಿದ ಕಿಶೆ ಹಿಡ್ಕೊಂಡು ಆರಾಮ್ ಇರ್ಬೇಕಂತ ಮಾಡಿದ್ನಲ್ರಿ ನಾನು.
ಅದಾನ
ಬರೀ ಒಂದು 2000 ನೀವು ಕೊಡೋದು.
ಅಷ್ಟ ಅಷ್ಟ.
2000 ರೂಪಾಯಿದಾಗ ಆ ಹತ್ತಿ ಎಣ್ಣೆ ತೊಗೊಂಡು ಹೋಗ್ಬಿಟ್ರೆ ಮುಗೀತು.
ಹೋಯಪ್ಪ, ಹಂಗೆ ಮಾಡಿ ಮತ್ತೆ ನಮ್ಮ ಹೆಸ್ರಕ್ಕೆಲ್ಲ ಕೆಡ್ಸಿ ಕಿಡ್ಸಿ ಎಣ್ಣೆ ತೊಗೊಂಡು ನೀನು.
ಹಾಂ, ಅಲ್ಲಪ್ಪ ಡೈರೆಕ್ಟರ್ ಸಾಹೇಬ್ರೆ, ಆ ಹತ್ತಿ ಎಣ್ಣೆ ಹೋಗಿ ಹೊಲ್ದಾಗ ಹೊಡೆದ್ರ ಹತ್ತಿ ಬಂದ್ರೆ ಮುಂದೆ ನನಗೆ ಇನ್ಕಮ್ ಬರ್ತೈತ್ರಿ ಡೈರೆಕ್ಟರ್ ಸಾಹೇಬ್ರೆ.
ಹಾಂ ಹಾಂ ಹಾಂ, ಹತ್ತಿ ಹೊಲಕ್ಕೆ ಹೊಡ್ಯಾಕ ಎಣ್ಣೆ ತೊಗೊಂಡು ಹೋಕೆ.
ಹೊಡ್ಯಾಕ್ರಿ ಹತ್ತಿ ಎಣ್ಣೆ?
ಮಾರ, ನಾ ಎಲ್ಲ ನೀ ತೊಗೊಂಡ ಹೋಗಿ ಹೊಂಟಿ ಅಂತ ಮಾಡೇನ.
ನಾವ್ ಯಾಕೆ ತೊಗೊಳಕ್ ಹೋಗ್ರಿಪ್ಪ, ಅಲ್ಲಿ ಹೊಲ ಕೊಡಿಬೇಕ್ರಿ ಡೈರೆಕ್ಟರ್ ಸಾಹೇಬ್ರ.
ಹೋಗೋ ನೀನ, ಈಗ ಏನು ಮಾಡೋದು? ಈಗ ಏನಾರ ಒಂದು ದಾರಿ ಹುಡುಕ್ತಾನ ನಾನು.
ಹ್ಞೂ ಹ್ಞೂ ಏ ಹಾಂ ಹಾಂ,
ತಗೋ, ಅವ್ರಿಗೆ ಏನಾಗ ಮಾಡಿ ಒಪ್ಪಿಸ್ಬೇಕು ಅವ್ರಿಗೆ. ಯಾಕಂದ್ರೆ ದೊಡ್ಡ ಕಲಾವಿದರು ಅವರು, ಅವ್ರಿಗೆ ಏನು ಅನ್ನಕ್ಕೆ ಬರಲ್ಲ. ನಾವು ನಿಮಗೆ ಏನಾರ ಅನ್ಬೋದು ಒಂದು ನಾಲ್ಕು ಮಾತು, ಅವ್ರಿಗೆ ಅನ್ನಕ್ಕೆ ಬರಲ್ಲ.
ನಮಗೇನ್ರ ಅಂದ್ರೆ ನಡೀತೈತಿ.
ನಡೀತೈತಿ.
ಹಾಂ, ನಾವು ಒಂದ ಮನಿ.
ಏ ಲೆಕ್ಕಕ್ಕಿಲ್ಲ ನೀವು, ಅವ್ರು ದೊಡ್ಡ ಕಲಾವಿದರು, ಏನು ಅನ್ನಕ್ಕೆ ಬರಲ್ಲ ನಾವು.
ಹಾಂ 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 ಹಾಂ
ಏನಪ್ಪ ನೀನು ಮುಂದೆ ನೋಡೋಣ. ಹಾಂ ತಡಿ, ಇಲ್ಲೇ ನಿಂತ್ಕೋ ಮೈಲಾರಿ, ಏನು ವಿಚಾರ ಮಾಡ್ತಾನೆ ನಾನು.
ಹಾಂ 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 ಹ್ಞೂ ಹ್ಞೂ ನಾವು ಆಪರೇಷನ್ ಬರ್ಬೇಕು.
ಸಾಹೇಬ್ರಿಗೆ ಏನು ವಾಪಸ್ಕೊಂಬರ್ತಾನೆ. ಹಾಂ ಗೋವಿಂದ ಸರ, ಬರ್ರಿ ಸರ, ಬರ್ರಿ, ಒಂದು ಮಾತು ಹೇಳ್ತೇನೆ ಬರ್ರಿ ಸರ.
ಹ್ಞೂ,
ಇಲ್ಲ ಅಂದ್ರೆ ನನಗೆ ಲಾಸ್ ಆಕತ್ತೆ, ಬರ್ರಿ ಸರ.
ಏನು ಹೇಳ್ತೀರಿ? ಏನು ಹೇಳ್ತೀರಿ ಹೇಳಿ, ಏನು ಹೇಳ್ತೀರಿ?
ಸರ ದಯವಿಟ್ಟು ಸರ, ದುಡ್ಡು ಹಾಕಿ ಎಲ್ಲ ಇದು ಪ್ರಾಬ್ಲಮ್ ಆಗೈತೆ ನನಗೆ.
ಏನು ಹೇಳ್ತೀರಿ ಕಣ, ಏನು ಹೇಳ್ತಿ ಹೇಳಿ. ಹೌದು.
ಅದಕ್ಕೆ ನೀವು ದಯವಿಟ್ಟು ಇದು ಪಾತ್ರ ಮಾಡಿ ಸರ, ಒಳ್ಳೆ ಪಾತ್ರ ಇದೆ
ಹ್ಞೂ, ಇಲ್ಲ, ಅವನ ಮಕ ನೋಡಿದ್ರೆ ಆಗೋದಿಲ್ಲ ನನಗೆ, ಅವನ ಮಕ ನೋಡಿದ್ರೆ ಆಗೋದಿಲ್ಲ, ಅವನ ಧ್ವನಿ ಕೇಳಿದ್ರೆ ಆಗೋದಿಲ್ಲ.
ಸರ. ನೀವು ಮಕ ನೋಡಿದ್ರೆ ಆಗಲ್ಲ ಅಂತೀರಿ, ಧ್ವನಿ ಕೇಳಿದ್ರೆ ಆಗಲ್ಲ ಅಂತೀರಿ.
ಹೌದು, ಆಗೋದಿಲ್ಲ, ಆಗೋದಿಲ್ಲ, ಆಗೋದಿಲ್ಲ.
ಸರ್ ಒಂದು ಕೆಲಸ ಮಾಡ್ತೇನೆ ಲಾಸ್ಟ್ ನಾನು ಅದಕ್ಕೊಂದು ಏನು ವ್ಯವಸ್ಥೆ ಮಾಡ್ತೇನೆ ಸರ್.
ಏನು ಮಾಡ್ತೀರಿ?
ಒಂದು ನಿಮಿಷ ಸರ್, ಒಂದು ನಿಮಿಷ, ಒಂದು ಸ್ವಲ್ಪ ರೆಸ್ಟ್ ಮಾಡಿ ಸರ್, ರೆಸ್ಟ್ ಮಾಡಿ ಮಾಡ್ತೀನಿ.
Okay okay.
ಹ್ಞೂ ಸರ್, ಹ್ಞೂ ಸರ್.
ಬೇರೆ ಯಾವ್ದಾದ್ರು ಕಲಾವಿನ ಕರ್ಕೊಂಬನ್ನಿ, ನಾ ಅವ್ರ ಸಂಗ ಆ್ಯಕ್ಟ್ ಮಾಡ್ತೀನಿ.
ಅದ ಸರ್, ಹಿಂಗಾಗಿ ಅವನ್ನ ಮೈಲಾರಿಗೆ ಮನೆ ಕಳಿಸ್ಬಿಟ್ಟೆ.
ಕಳಿಸಿದ್ರಾ?
ಹ್ಞೂ ಸರ್.
ಭಾಳ ಚಲೋ ಮಾಡಿದ್ರಿ, ಭಾಳ ಚಲೋ ಮಾಡಿದ್ರಿ.
ಬೇರೆ ಒಬ್ಬರು ಕಲಾವಿದರು ಬರ್ತಾರೆ ಸರ್.
ಬರ್ತಾರಾ?
ಬರ್ತಾರೆ ಸರ್.
ಹಾಂ, ಬರಲಿ, ಬಂದ್ರೆ ಪಾತ್ರ ಮಾಡ್ತೀನಿ, ಆ್ಯಕ್ಟ್ ಮಾಡ್ತೀನಿ.
ಹ್ಞೂ sir. Sir, okay, camera action.
ತಮ್ಮ, ನೀ ಯಾವಾಗ ದುಡ್ಡು ಕೊಡ್ತೀಯಪ್ಪ? ಎಷ್ಟು ದಿವಸ ಆಯ್ತು ಸಿಸ್ಕೊಂಡು ಹೋಗಿ? ಬರ್ತೇನೆ, ನಾಳೆ ಕೊಡ್ತೀನಿ, ನಾಳೆ ಕೊಡ್ತೀನಿ ಅಂತೆ. ಇವತ್ತು ಕೊಡ್ತೀಯಾ, ನಾಳೆ ಕೊಡ್ತೀಯಾ? ಈಗ ಸದ್ಯ ಕೊಡ್ಲಿಕ್ಕೆ ಆಗೋದಲ್ಲ. ಯಾವಾಗ ಕೊಡ್ತೀಯಾ, ಯಾವಾಗ ಕೊಡ್ತೀಯಾ?
ಒಂದು ವಾರ ಬಿಟ್ಟು ಕೊಡ್ತೀನಿ ಸೌಕರ.
ಆ ಲೇ, ತೆಗಿ ತೆಗಿ, ನಿನ್ನ ಮುಖವಾಡ ತೆಗಿ, ಟವಲ್ ತೆಗಿ, ಟವಲ್ ತೆಗಿ, ಟವಲ್ ತೆಗಿ. ಏ, ಯಾವಾಗ ಕೊಡ್ತೀಯ ದುಡ್ಡು? ನನ್ನ ದುಡ್ಡು ಯಾವಾಗ ಕೊಡ್ತೀಯ?
ಪಿಕ್ಚರ್ ಮುಗಿಲ್ರಿ, ಕೊಡ್ತೀನಿ ನಾನು.
ಏ, ನನ್ನ ದುಡ್ಡು ಯಾವಾಗ ಕೊಡ್ತೀಯ? ನನ್ನ ದುಡ್ಡು ಯಾವಾಗ ಕೊಡ್ತೀಯ?
ಪಿಕ್ಚರ್ ಮುಗಿದು ಕೊಡ್ತೇನ್ರಿಪ್ಪ.
ಎಷ್ಟು ದಿವಸ ಆಯ್ತು ನೀ ದುಡ್ಡು ತೊಗೊಂಡೋಗಿ? ನನ್ನ ದುಡ್ಡು ಯಾವಾಗ ಕೊಡ್ತೀಯ?
ನೋಡ್ರಿ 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 ನೋಡಿ, ಪಿಕ್ಚರ್
ನನ್ನ ದುಡ್ಡು ಕೊಡು. ಏ, ನನ್ನ ದುಡ್ಡು ಕೊಡು, ನನ್ನ ದುಡ್ಡು ಕೊಡು,
ಏ ಮೈಲಾರಿ, ಮೈಲಾರಿ,
ಪಿಕ್ಚರ್ ಮುಗಿಲ್ರಿ,
ನನ್ನ ದುಡ್ಡು ಕೊಡು, ನನ್ನ ದುಡ್ಡು
ಸರಿ
ಪಿಕ್ಚರ್ ಮುಗಿಲ್ರಿ.
ಕೊಡು.
ಸರಿ ಸರಿ ಸರಿ.
ಅಲ್ರಿ, ಪಿಕ್ಚರ್ ಮುಗಿಲ್ ಕೊಡ್.
ಆ ದುಡ್ಡನ್ನು ನೀವು ವಸೂಲಿ ಮಾಡ್ಕೊಳಕು, ಆಮೇಲೆ ನಾನು ಬರ್ತೀನಿ. ನನಗೆ ಯಾಕೆ ಮಾಡ್ಲಿಕ್ಕೆ ಮನಸ್ಸಿಲ್ಲ, ಮನಸ್ಸಿಲ್ಲ, ನನಗೆ ಮನಸ್ಸಿಲ್ಲ, ನನಗೆ ಮನಸ್ಸಿಲ್ಲ.
ಹೇಳ್ರಿ ಹೇಳ್ರಿ ಅವ್ರಿಗೆ, ಹೇಳ್ರಿ ಹೇಳ್ರಿ ಅವ್ರಿಗೆ.
ರೇ ಮೈಲಾರಿ, ನಿಮಗೆ ಮಕ ತೋರಿಸ್ಬೇಡ ಅಂತ ಹೇಳೋದು ಕೇಳಲ್ಲ, ಧ್ವನಿ ತೋರಿಸ್ಬೇಡ ಅಂದ್ರೆ ಹೇಳಲ್ಲಲ್ರಿ.
ಏನ್ರಿ ಸರ? ಡೈರೆಕ್ಟರ್ ಸಾಹೇಬ್ರೆ, ಏನಾಗ್ಬಿಡ್ತು ಗುರ್ತೇನ್ರಿ?
ಹಾಂ, ಏನಾಯ್ತು?
ನೀವು ಹೇಳಿದ ಡೈಲಾಗು ಬಾಯಾಗ ತುದಿಯಾಗ ಕುಂತಿದ್ವ್ರೆ, ನೀವು ಆ್ಯಕ್ಷನ್ ಅಂದ್ಬಿಟ್ಟು ಹೊರಗೆ ಬಿದ್ದುಬಿಟ್ಟುರಿ ಅವು.
ಹಾಂ ಹಾಂ, ಹಂಗ ಬಿದ್ದುಬಿಟ್ಟು ನಾವು ತಪ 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 ಅಂತ ಹೇಳವು.
ಏ, ಬಾಯ್ಪಾಟ್ ಮಾಡಿದ್ದಿಲ್ಲ ಸರ
ಏನ್ರಿ ನಿಮ್ಗೆ ಅವ್ರ ಮಕ ನೋಡಿದ್ರೆ ಆಗಲ್ಲ ಅಂಥೇಳಿ ಹಿಂದೆ ಓಡಿಸಿದ್ದೆ, ಅಲ್ಲಿ ಮಾತಾಡಿ ಬಾಯಿ ಕಟ್ಕೊಂಡು ಮಕ ತೋರ್ಸ್ಲಿಂದಾಗ ಏನೋ ಮಾಡೋಣ ಅಂತ ಪ್ಲ್ಯಾನ್ ಹಾಕಿದ್ರೆ ನಿಮಗೆ ಯಾರು ಹೇಳಂದ್ರಿ?
ಅಂತಾರ.
ಆಯ್ತು ತಗೋರಿ ಸೌಕರ್ಯ ಅಂಥೇಳಿ.
ನಾ ಹೇಳಿದ್ನಲ್ರಿ, ಡೈಲಾಗು ಬಿದ್ದು ಬಿಟ್ಟು.
ಏ ಡೈಲಾಗ್ ಬಿದ್ದು ಈಗ ಏನು ಮಾಡ್ಲಿ ಹೇಳ್ರಿ? ನಾನು ಹಾಕಿದ್ದೆಲ್ಲ ದುಡ್ಡು ಲಾಸ್ ಆತೀಗ ನೋಡಿ.
ಮತ್ತು ಮುಂದಿನ ಪಿಕ್ಚರ್ ತಗೊಂತೀರೇನಿ?
ಹಾಂ, ತೊಗೊಂತೇವೆ. ಎಲ್ಲಿ ಬೇಕಲ್ಲಿ ಸಾಲ ಮಾಡ್ಕೊಂಬಾ ನೀನು, ನಾವು ತೊಗೊಂತೀವಿ.
ಹಾಂ,
ಅವ್ರು ನಿಮ್ಮ ಮಕ್ಕ ನೋಡಿ ಕೂಡ್ಲೆ ರೊಕ್ಕ ಕೊಡು, ರೊಕ್ಕ ಕೊಡು, ರೊಕ್ಕ ಕೊಡು ಅಂತ ಕುಂದ್ರಲಿ ಅವ್ರು.
ನಾನು ಇನ್ನು ಮುಂದಿನ ಶೂಟಿಂಗ್ ಮಾಡಬೇಕಾದ್ರೆ ಹೇಳ್ರಿ, ಅವ್ರ ಮನ್ಯಾಗ ರೊಕ್ಕ ಇಸ್ಕೊಂಡಿಲ್ಲ ಅಂದ್ರೆ ಅವ್ರ ಮನ್ಯಾಗ ಹೋಗಿ ಶೂಟಿಂಗ್ ಮಾಡೋಣಂತೆ.
ಹಾಂ ಹಾಂ, ಆಯ್ತು ಹೋಗಪ್ಪ, ನೋಡೋಣ.
ಏ, ಬಲ್ರಿ ಹಂಗಾರೆ, ಬರ್ತೀನಿ ಡೈರೆಕ್ಟ್ ಸಾಹೇಬ್ರೆ.
ಹಾಂ, ಹೋಗಿ ಬರ್ರಿ. ಹೀರೋ ಅಲ್ಲಿ ಇವ್ರು ಜೀರೋ.